ನಮಸ್ಕಾರ ಫ್ರೆಂಡ್ಸ್, welcome to ನಮ್ಮ ಚಾನಲ್. ನವೆಂಬರ್ 30 ಈ ದಿನಾಂಕನ ಈಗಲೇ ಮಾರ್ಕ್ ಮಾಡಿ ಇಟ್ಕೊಳ್ಳಿ. ಯಾಕಂದ್ರೆ ಅಂದು ಟೀಮ್ ಇಂಡಿಯಾದ ಇಬ್ಬರು ದಿಗ್ಗಜರು ನಮ್ಮ ಹಿಟ್ಮ್ಯಾನ್ RohitSharma ಮತ್ತು ಕಿಂಗ್ ViratKohli ಒಂದು ಹೊಸ ಇತಿಹಾಸ ಬರೆಯೋಕೆ ರೆಡಿಯಾಗಿದ್ದಾರೆ. ಹೌದು, ಸಚಿನ್ ತೆಂಡೂಲ್ಕರ್ ಮತ್ತು ರಾಹುಲ್ ದ್ರಾವಿಡ್ ಅವರಂತಹ ಲೆಜೆಂಡ್ಸ್ ಮಾಡಿರೋ ಒಂದು ಮಹಾನ್ ವಿಶ್ವ ದಾಖಲೆ ಈಗ ಬ್ರೇಕ್ ಆಗುವ ಸಮಯ ಬಂದಿದೆ. ಏನದು ದಾಖಲೆ, ಏನಾಗುತ್ತೆ ನವೆಂಬರ್ 30ರಂದು? ಬನ್ನಿ ನೋಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಏಕದಿನ ODI ಸರಣಿ ನವೆಂಬರ್ 30ರಿಂದ ಶುರುವಾಗ್ತಿದೆ. ಈ ಮ್ಯಾಚ್ಗೆ ರೋಹಿತ್ ಅತ್ಲಿ ಕೊಹ್ಲಿ ಕಣಕ್ಕೆ ಇಳಿದ್ರೆ ಸಾಕು, ಅಲ್ಲಿಗೆ ಒಂದು ಬೆಂಕಿ ದಾಖಲೆ ನಿರ್ಮಾಣ ಆಗುತ್ತೆ. ಇಲ್ಲಿವರೆಗೂ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಜೊತೆಯಾಗಿ ಅತಿ ಹೆಚ್ಚು ಪಂದ್ಯಗಳ ಆಡಿದ ಜೋಡಿ ಅನ್ನೋ ದಾಖಲೆ ನಮ್ಮ ಸಚಿನ್ ಮತ್ತು ದ್ರಾವಿಡ್ ಹೆಸರಲ್ಲಿದೆ. ಈ ಇಬ್ಬರು ಲೆಜೆಂಡ್ಸ್ ಒಟ್ಟಿಗೆ 391 ಮ್ಯಾಚ್ಗಳನ್ನ ಆಡಿದ್ದಾರೆ. ಆದರೆ ಆಸ್ಟ್ರೇಲಿಯಾ ಸರಣಿಯಲ್ಲೇ ನಮ್ಮ ರೋಹಿತ್ ಮತ್ತು ಕೊಹ್ಲಿ ಈ 391 ಪಂದ್ಯಗಳ ದಾಖಲೆಯನ್ನು ಸರಿಗಟ್ಟಿದ್ದಾರೆ. ಈಗ ಇಬ್ಬರೂ ಸಮಬಲದಲ್ಲಿದ್ದಾರೆ. ಈಗ ಅಸಲಿ ಮ್ಯಾಟರ್ ಇರೋದೇ ಇಲ್ಲಿ. ನವೆಂಬರ್ 30ರಂದು ರಾಂಚಿಯಲ್ಲಿ ನಡೆಯೋ ಸೌತ್ ಆಫ್ರಿಕಾ ವಿರುದ್ಧದ ಮೊದಲ ODI ಮ್ಯಾಚ್ನಲ್ಲಿ ರೋಹಿತ್ ಕೊಹ್ಲಿ ಮೈದಾನಕ್ಕೆ ಇಳಿದರೆ ಅದು ಇವರಿಬ್ಬರೂ ಒಟ್ಟಿಗೆ ಆಡುತ್ತಿರುವ 392ನೇ ಮ್ಯಾಚ್ ಆಗುತ್ತೆ. ಅಂದ್ರೆ ಸಚಿನ್ ದ್ರಾವಿಡ್ ದಾಖಲೆ ಮುರಿದು ವಿಶ್ವದಲ್ಲೇ ಅತಿ ಹೆಚ್ಚು ಪಂದ್ಯಗಳನ್ನು ಒಟ್ಟಿಗೆ ಆಡಿದ ಜೋಡಿ ಎಂಬ ವಿಶ್ವ ದಾಖಲೆ ರೋಹಿತ್ ಮತ್ತು ವಿರಾಟ್ ಪಾಲಾಗಲಿದೆ. ಜೋಡಿ ಒಟ್ಟಿಗೆ 400 ಮ್ಯಾಚ್ ಆಡಿದ ಮೈಲಿಗಲ್ಲನ್ನು ಕೂಡ ರೀಚ್ ಮಾಡೋ ಚಾನ್ಸ್ ಇದೆ. ಸೊ ಫ್ರೆಂಡ್ಸ್, ಟೀಮ್ ಇಂಡಿಯಾದ ಈ ಸೂಪರ್ ಜೋಡಿ ಬಗ್ಗೆ ನಿಮಗೇನನ್ಸುತ್ತೆ? ಇವರಿಬ್ಬರ ಕಾಂಬಿನೇಷನ್ ನಿಮಗೆ ಇಷ್ಟನಾ? comment ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ಕ್ರಿಕೆಟ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.